ಏನು ತಾವು ನೋಡಿದಂತೆ ಎಸ್ I T ಮುಖ್ಯಸ್ಥರಾದ ಅನುಚೇತ್ರವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಸ್ಥಾನಘಟ್ಟದ ಎಡಭಾಗದಲ್ಲಿರುವ ಕಾಡಿನ ಒಳಕ್ಕೆ ಅವರು ಪ್ರವೇಶಿಸಿದ್ದಾರೆ. ದೂರುದಾರ ಏನಿದ್ದಾರೆ, ಎಸ್ I T ತಂಡ ಏನಿದೆ ಅದೆಲ್ಲವೂ ಕೂಡ ಅದರ ಒಳಗಿದೆ. ಅಗೆಯುವ ಕಾರ್ಯ ಬರೋಬ್ಬರಿ ಮುಕ್ಕಾಲು ಗಂಟೆಯಿಂದ ನಡೀತಾ ಇದೆ. ತಾವು ಗಮನಿಸಿರ್ಬೋದು, ಇದೀಗಾಗಲೇ ಎಸ್ I T ಮುಖ್ಯಸ್ಥರಾದ ಅನುಚೇತ್ರವರು ಸ್ಥಳಕ್ಕೆ ಆಗಮಿಸಿ ಆ ಕಾಡಿನ ಒಳಗೆ ಅವರು ತನ್ನ ತಂಡದ ಜೊತೆಗೆ ಜಾಯ್ನ್ ಆಗ್ತಾ ಇರುವ ದೃಶ್ಯವನ್ನು ನೀವೀಗ ಗಮನಿಸ್ತಾ ಇದ್ದೀರಿ. ಎಸ್ I T ತಂಡದಲ್ಲಿರುವಂತಹ ಪ್ರಣವ್ ಮೋಹಂತಿ, ದಯಾಮ ಮತ್ತು ಮೂರನೆಯ ವ್ಯಕ್ತಿಯಾಗಿದ್ದಾರೆ ಅನುಚೇತ್ರವರು. ಅನುಚೇತ್ರವರು ಇದೀಗಾಗಲೇ ಈ ನಿನ್ನೆ ಏನು ಮಹಜರ ಮಾಡಿದ ಸ್ಥಳ ಏನಿದೆ, ಆ ದೂರುದಾರ ಸೂಚಿಸಿದಂತಹ ಸ್ಥಳ ಏನಿದೆ, ಆ ಸ್ಥಳಕ್ಕೆ ಖುದ್ದು ಭೇಟಿ ನೀಡುವಂತಹ ದೃಶ್ಯವನ್ನು ತಾವೀಗ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಒಂದು ಗಂಟೆಗಳ ಹಿಂದೆ ಎಸ್ I T ತಂಡ, ವೈದ್ಯಾಧಿಕಾರಿಗಳ ತಂಡ, ಅದೇ ರೀತಿ ದೂರುದಾರರ ಜೊತೆಗೆ ಪೌರ ಕಾರ್ಮಿಕರು ಅಗೆಯುವ ಕೆಲಸಕ್ಕಾಗಿ ಒಳಗೆ ಪ್ರವೇಶಿಸಿದರು, ಈ ಕಾಡಿನೊಳಗೆ ಪ್ರವೇಶಿಸಿದರು. ಈಗಾಗಲೇ ಆ ತಂಡದ ಜೊತೆಗೆ ಎಸ್ I T ಮುಖ್ಯಾಧಿಕಾರಿಯಾಗಿರುವಂತಹ ಅನುಚೇತ್ರವರು ಕೂಡ ಜಾಯಿನ್ ಆಗಿದ್ದಾರೆ. ಒಂದ್ ಕಡೆ ಕಾಡಿನೊಳಗೆ ಅಗೆಯುವ ಕಾರ್ಯ ನಡೆಯುತ್ತಿದ್ದರೂ ಕೂಡ ಅದನ್ನ ನೇರವಾಗಿ ಕಾಣಲು ಸಾಧ್ಯವಾಗ್ತಿಲ್ಲ. ಆದರೆ ಗ್ರಾಮಸ್ಥರು ಹಲವಾರು ಮಂದಿ ಇಲ್ಲಿ ಕುತೂಹಲದಿಂದ ಅದನ್ನ ವೀಕ್ಷಿಸಲು ಬಂದಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸತ್ಯಾಂಶ ಹೊರಬರುವ ಸಾಧ್ಯತೆಯೂ ಕೂಡ ಇದೆ. ಕ್ಷಣ ಕ್ಷಣಕ್ಕೂ ಇಲ್ಲಿ ಕುತೂಹಲ ಜಾಸ್ತಿ ಆಗ್ತಿದೆ. ಜನರ ಕುತೂಹಲ ಇಲ್ಲಿ ಕೆರಳಿಸುವಂತಹ ಕಾರ್ಯ ನಡೀತಾ ಇದೆ. ಅಗೆಯುವ ಕಾರ್ಯ ಸರಿಸುಮಾರು ಮುಕ್ಕಾಲು ಗಂಟೆಯಿಂದ ಇಲ್ಲಿ ನಡೀತಾ ಬರ್ತಾ ಇದೆ. ಎಸ್ I T ತಂಡ, ದೂರುದಾರ, ಅದೇ ರೀತಿಗೆ ಪೌರ ಕಾರ್ಮಿಕರು, ವೈದ್ಯಾಧಿಕಾರಿಗಳು, ಫಾರೆನ್ಸಿಕ್ ತಂಡ, ಹೀಗೆ ಎಲ್ಲರೂ ಕೂಡ ಅಲ್ಲಿ ಜಮಾಯಿಸಿದ್ದಾರೆ. ಬರೋಬ್ಬರಿ ಮುಕ್ಕಾಲು ಗಂಟೆಯಿಂದ ನೀವು ಗಮನಿಸಿರ್ಬೋದು, ಈ ಕಾಡಿನ ಒಳಗೆ ಅಗೆಯುವ ದೃಶ್ಯ ನೇರವಾಗಿ ಕಾಣದಿದ್ದರೂ ಕೂಡ ಅಗೆಯುವ ಕಾರ್ಯ ಬರೋಬ್ಬರಿ ಮುಕ್ಕಾಲು ಗಂಟೆಯಿಂದ ನಡೆಯುತ್ತಿದೆ. ಇದುವರೆಗೂ ಯಾವುದೇ ಫಲಿತಾಂಶ ಹೊರಬಂದಿಲ್ಲ, ಯಾವುದೇ ವಿಷಯ ಗೊತ್ತಾಗಲಿಲ್ಲ. ಇಲ್ಲಿ ಅಗೆಯುವ ಕಾರ್ಯ ನೇರವಾಗಿ ಕಾಣಲು ಸಾಧ್ಯವಾಗದಿದ್ದರೂ ಕೂಡ ಅದರ ಒಳಗೆ ಕಾಡಿನೊಳಗೆ ಸು ಸರಿಸುಮಾರು ಇಪ್ಪತ್ತಕ್ಕೂ ಮಿಕ್ಕ ಅಧಿಕಾರಿಗಳ ತಂಡ ಇದ್ದಾರೆ. ಅದೇ ಜೊತೆಗೆ ಹತ್ತೆರಡು ಕಾರ್ಮಿಕರು ಅಲ್ಲಿ ಅಗೆಯುವ ಕಾರ್ಯ ನಡೀತಾ ಇದೆ. ವೀಕ್ಷಕರೇ, ನೀವು ಗಮನಿಸಿದಂತೆ ಕಾರ್ಮಿಕರು ಎಸ್ I T ತಂಡದೊಂದಿಗೆ ಕಾಡಿನೊಳಗೆ ಪ್ರವೇಶಿಸಿ ಇದಾಗಲೇ ಮುಕ್ಕಾಲು ಗಂಟೆ ಕಳೆದಿದೆ. ಅಗೆಯುವ ಕಾರ್ಯ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಸಾಕ್ಷಿದಾರ ಕೂಡ ಅಲ್ಲಿ ಇದ್ದಾರೆ. ಅವರ ಜೊತೆಗೆ ಕೆ ಎಂ ಸಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ತಂಡ ಕೂಡ ಅಲ್ಲಿ ಜಮಾಯಿಸಿದೆ. ಆದರೆ ಈ ದೂರುದಾರರೊಂದಿಗೆ, ಸಾಕ್ಷಿದಾರರೊಂದಿಗೆ ಬಂದಂತಹ ವಕೀಲರ ತಂಡ ಹೊರಗೆ ಕಾಯ್ತಾ ಕೂತಿದೆ. ಅವರು ಬೆಳ್ತಂಗಡಿ ಎಸ್ I T ಆಫೀಸಿಗೆ ದೂರುದಾರರೊಂದಿಗೆ ಆಗಮಿಸಿ ಅಲ್ಲಿಂದ ಎಸ್ I T ತನ್ನ ಗಾ ಕಾವಲಿನೊಂದಿಗೆ ಈ ಸ್ಥಳಕ್ಕೆ, ಅಂದರೆ ನೇತ್ರಾವತಿ ನದಿತಟದ ಸ್ಥಾನಘಟ್ಟಕ್ಕೆ ಅವರನ್ನು ಕರೆತರಲಾಯಿತು. ಅವರು ಕಾರ್ಮಿಕರ ಜೊತೆಗೆ ಎಸ್ I T ತಂಡದ ಜೊತೆಗೆ ವೈದ್ಯಾಧಿಕಾರಿಗಳು, ಫಾರೆನ್ಸಿಕ್ ತಂಡ, ಹೀಗೆ ಎಲ್ಲರೂ ಸೇರಿ ಈಗ ಸರಿಸುಮಾರು ಮುಕ್ಕಾಲು ಗಂಟೆಯಿಂದ ಅಗೆಯುವ ಕಾರ್ಯ ನಡೀತಾ ಇದೆ. ಇನ್ನೇನು ಪ್ರಥಮ ಪ್ರಥಮವಾಗಿ ಅವರೆಲ್ಲಿ ಸ್ಥಳವನ್ನು ಸೂಚಿಸಿದ್ದಾರೋ ಅಲ್ಲಿ ಅಗೆಯುವ ಕಾರ್ಯ ನಡೀತಾ ಇದೆ ಅಂತ ಮಾಹಿತಿ ಸಿಗ್ತಾ ಇದೆ. ಸಮಯ ಕಳೆಯುತ್ತಿದ್ದಂತೆ ಕುತೂಹಲ ಕೂಡ ಹೆಚ್ಚಾಗ್ತಿದೆ. ಇದೀಗ ಒಂದು ಗಂಟೆಗಳ ಹಿಂದೆ ಪೌರ್ವ ಕಾರ್ಮಿಕರ ಜೊತೆ ಎಸ್ I T ತಂಡ ಕಾಡಿನೊಳಗೆ ಪ್ರವೇಶ ಮಾಡಿತ್ತು. ಇದೀಗ ಆ ತಂಡದ ಜೊತೆಗೆ ಎಸ್ I T ತಂಡದ ಮುಖ್ಯ ಅಧಿಕಾರಿಗಳಲ್ಲೋರ್ವರಾದ ಅನುಚೇತ್ರವರು ಕೂಡ ಜಾಯಿನ್ ಮಾಡಿದ್ದಾರೆ. ನಿರಂತರ ಅಪ್ಡೇಟ್ಗಾಗಿ ನೋಡ್ತಾ ಇರಿ Prasthutha News.